ಹಾಯ್, ಗುಡ್ ಈವ್ನಿಂಗ್ ಎಲ್ಲರೂ. ಟೀ ಆಯ್ತಾ? ಕಾಫಿ ಆಯ್ತಾ? ಮೆಸೇಜ್ ಮಾಡಿರಿ, ಲೈಕ್ ಕೊಡ್ರಿ. Good evening. Tea ಆಯ್ತಾ? ಹಾಯ್, ಪ್ಲೀಸ್ ಮೆಸೇಜ್ ಮಾಡಿರಿ, ಯಾರೂ ಹೈಡ್ ಒಳಗೆ ಬರಬೇಡ್ರಿ.
ಹಾಯ್ ಎಸ್ ಕೆ ಅವರೇ, thank you like ಮಾಡಿದ್ದಕ್ಕೆ. ಟೀ ಆಯಿತಾ? ಏನು ಮಾಡತ್ತೀರಾ? ಟೀ ಆಯಿತಾ? ಕಾಫಿ ಆಯಿತಾ? ಇಲ್ಲ ನಿದ್ದೆ ಆಯಿತಾ? ನಂದು ಇನ್ನೂ ಆಗಿಲ್ಲ. ನಾನು ನನ್ನ ಮಗ ಕ್ಲಾಸ್ ಕರ್ಕೊಂಡು ಬಂದಿದ್ದೆ, ಅವನಿಗೆ ಕ್ಲಾಸಿಗೆ ಬಿಟ್ಟು ಇಲ್ಲೇ ಕ್ಲಾಸ್ ಪಕ್ಕನೇ ವಾಕಿಂಗ್ ಮಾಡತ್ತಿದ್ದೆ. ಹಾಂ, ಓಕೆ, ಕೊಡ್ತೇನೆ. ಹೌದು, ನಾವು ಸ್ವಾಮಿಗಳು. ಬ್ಲೂ ಕೊಟ್ಟೆ ನೋಡ್ರಿ. ನಿಮ್ದು ಯಾವ ಊರು? ನಾನು ಇವಾಗ ಇವಾಗ ಲೈವ್ ಮಾಡ್ತಾ ಇದ್ದೇನೆ. ನಿನ್ನೆ ಫಸ್ಟ್ ಲೈವ್ ಮಾಡಿದ್ದೆ. ಬೆಳಗಾವಿನ? ಧಾರವಾಡ ಹತ್ರ ನಮ್ಮದು ಧಾರವಾಡ.
ನಾವ್ ಎಷ್ಟ್ ಸಲ ಬೆಳಗಾವ್ಕ್ ಬಂದೇವಿ. ನೀವು ಧಾರವಾಡಕ್ಕೆ ಬಂದಿದ್ರ ಯಾವಾಗಾದ್ರು? ಹೈಡಲ್ಲಿ ಇದ್ದವ್ರು ಪ್ಲೀಸ್ ಮೆಸೇಜ್ ಹಾಕಿ. ಎಸ್ ಕೆ ಅವ್ರು ಇದ್ದಾರೆ, ಅವ್ರ ಜೊತೆ ಚಾಟ್ ಮಾಡ್ರಿ. ಹಾಂ, ಧಾರವಾಡ ಪೇಡ ಇಷ್ಟನಾ? ನಮಗೆ ಬೆಳಗಾವಿ ಕುಂದ ಭಾಳ ಇಷ್ಟ. ನಮ್ಮದು ಧಾರವಾಡ, ಬಟ್ ನಾವಿಲ್ಲೇ ಇರೋದು ಹೈದರಾಬಾದ್. ಪ್ಲೀಸ್ ಚಾಟ್ ಮಾಡಿರಿ, ಮೆಸೇಜ್ ಹಾಕ್ರಿ, ಲೈಕ್ ಮಾಡಿರಿ. ಹಾಂ, ಇಲ್ಲೇ ಯಾರಿಲ್ಲ. ಇದು ಆ್ಯಕ್ಚುಲಿ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ಪಕ್ಕನೇ ಸಣ್ಣದ ರೋಡ್ ಐತಿ, ಅಲ್ಲಿ ವಾಕಿಂಗ್ ಮಾಡಾತೇನಿ. ಆ್ಯಕ್ಚುಲಿ ಡೈಲಿ ಇರ್ತಾರ, ಇವತ್ತು ಯಾಕೋ ಇಲ್ಲ. ಇಲ್ಲೇ ಮುಂದ್ಗಡೆ ಮಗನ ಕ್ಲಾಸ್ ಐತಿ, ಸೊ ಅವ್ನ ಕ್ಲಾಸಿಗೆ ಡ್ರಾಪ್ ಮಾಡಿ ನಾನು ಇಲ್ಲಿ ವಾಕಿಂಗ್ ಮಾಡ ವಾಕ್ ಮಾಡಾತೇನಿ. ಎಷ್ಟು ದಿವಸ ಆಯ್ತು ನಿಮ್ಮ ಚಾನಲ್ ಸ್ಟಾರ್ಟ್ ಮಾಡಿ ನೀವು? ಪ್ಲೀಸ್ ಜಾಯ್ನ್ ಆಗಿ ಲೈವ್ಗೆ, ಮೆಸೇಜ್ ಮಾಡಿರಿ. ಓ ಹೌದಾ? ನಾನು ಕೂಡ ಆಗಸ್ಟಲ್ಲೇ ಸ್ಟಾರ್ಟ್ ಮಾಡಿರೋದು. ಇಲ್ಲೇ ನನ್ನ ಮಗ ಕರಾಟೆ ಕ್ಲಾಸಿಗೆ ಹೋಗ್ತಾನ, ಸೊ ಅವ್ನು ಡ್ರಾಪ್ ಮಾಡಿ ನಾನು ಇಲ್ಲೇ ವಾಕಿಂಗ್ ಮಾಡ್ತಿರ್ತೇನೆ ಡೈಲಿ.
Thank U S K ಅವರೇ. ಮೆಸೇಜ್ ಮಾಡಿ. Thank you join ಆಗಿದ್ದಕ್ಕೆ ಎಸ್ ಕೆ ಅವರೇ. ಪ್ಲೀಸ್ ಯಾರಾದರೂ ಹೈಡ್ ಆಗಿದ್ರೆ ಪ್ಲೀಸ್ ಮೆಸೇಜ್ ಮಾಡಿ, ಚಾಟ್ ಮಾಡಿ. ಟೀ ಆಯ್ತಾ ನಿಮ್ಮದು? ನಮ್ಮದು ಇನ್ಮೇಲೆ ಮನೆಗೆ ಹೋಗಿ ಮಾಡಬೇಕು ಟೀ. ನೀವು ಲೈವ್ ಮಾಡ್ತೀರಾ? ನೀನು ಡೈಲಿ ಸಾಯಂಕಾಲ ಫೈವ್ ಟು ಸಿಕ್ಸ್ ಲೈವ್ ಮಾಡ್ತೀನಿ. ಪ್ಲೀಸ್ ಡೈಲಿ ಜಾಯಿನ್ ಆಗಿ ಲೈವ್ಗೆ. ಓಕೆ, నేను die daily five to six live ಮಾಡ್ತೀನಿ. ಪ್ಲೀಸ್ ಜಾಯಿನ್ ಆಗಿ ಡೈಲಿ.
ಮತ್ತೆ ಬೆಳಗಾವಲ್ಲಿ ಏನ್ ಮಾಡ್ತೀರಾ ನೀವು? ಓ ಹೌದಾ, ಗ್ಯಾರೇಜ್ ಆಯ್ತಾ? ಅಲ್ಲೇ ಚಳಿ ಹೆಂಗೈತಿ? ಇಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಗೈತಿ. ಅಲ್ಲ ಇದಕ್ಕಿಂತ ಜಾಸ್ತಿ ಇರುತ್ತ ನಮ್ ಧಾರವಾಡ, ಬೆಳಗಾವ್ ಸೈಡು, ಹುಬ್ಳಿ ಸೈಡ್. ಇಲ್ಲಿಯವ್ರ ಅಲ್ಲಿ ಬಂದ್ರ ಮುಗಿ ತಡ್ಕೊಳ್ಳೋದಿಲ್ಲ, ಅಷ್ಟು ಚಳಿ ಇರುತ್ತೆ ನಮ್ ಬೆಳಗಾವ್, ಧಾರವಾಡ. ಹಾ, ಫುಲ್ ಚಳಿ ಐತಂತ. ಪ್ಲೀಸ್ ಮೆಸೇಜ್ ಮಾಡಿ ಎಲ್ಲರೂ ಹೈಡಲ್ ಹೈ ಹೈಡ್ ಒಳಗಡೆ ಇದ್ದವರೆಲ್ಲ. Good evening friends. ಇದು ನೋಡಿ, ನಾನು ನಿನ್ನೆ ತೋರಿಸಿದ್ದೆ ಅಲ್ಲ ಪಾರಿಜಾತ ಹೂ ಬಿಡ್ತಾವ. ಇವು ಸಾಯಂಕಾಲನೇ ಹೂ ಬಿಡ್ತಾವ. ಪಾರಿಜಾತ ಗಿಡ ಇದು. ಇಲ್ಲೆಲ್ಲ ಮೊಗ್ಗು ಬಿಟ್ಟಾವ, ಈಗ ಸಾಯಂಕಾಲ ಹೂ ಬಿಡ್ತಾವ ಇವು. ಈ ದೇವರಿಗೆ ಬಹಳ ಶ್ರೇಷ್ಠ ಅಂತ ಈ ಹೂವೆಲ್ಲ. ಅವ್ರು ಇಲ್ಲೆಲ್ಲ ಮೊಗ್ಗು ಬಿಟ್ಟಾವ. ಸ್ವಲ್ಪ ಕತ್ಲ ಆದಂಗ ಆದಂಗೆಲ್ಲ ಇವು ಅರಳ್ತಾವು. ಇದು ದೇವ್ರ ಪೂಜೆಗೆ ತುಂಬಾ ಶ್ರೇಷ್ಠವಾದ ಹೂ ಇದು.
ಈ ಹೂನ ರಾತ್ರಿ ನೀರ್ ಒಳಗಡೆ ನೆನೆ ಇಟ್ಟು ಮಾರ್ನಿಂಗ್ ಬೆಳಗ್ಗೆ ಕುಡಿದ್ರ ಬೆನ್ನು ನೋವು, ಮೊಣಕಾಲು ನೋವು ಎಲ್ಲ ಹೋಗ್ತೈತೆ ಅಂತಾರ. ಸೊ ನೀವು ನಿಮ್ಮ ಮನೆ ಹತ್ರ ಎಲ್ಲಾದರೂ ಈ ಹೂ ಅವೈಲೇಬಲ್ ಇತ್ತಂದ್ರೆ ಟ್ರೈ ಮಾಡಿ. ಬೆನ್ನು ನೋವು, ಮೊಣಕಾಲು ನೋವು ಈ ಥರ ಏನಾದರೂ ನೋವು ಇತ್ತಂದ್ರೆ ಹೋಗ್ತಾ ಅಂತ. ರಾತ್ರಿ ನೆನೆ ಇಡಬೇಕು ನೀರು ಒಳಗಡೆ ಡೈಲಿ ಮಾರ್ನಿಂಗ್, ಮತ್ತು ಮಾರ್ನಿಂಗ್ ಆ ನೀರನ್ನ ಕುಡಿಬೇಕು. ನೋಡ್ರಿ ಎಷ್ಟು ತಗೊಂಡು ಮಗ್ಗು ಬಿಟ್ಟಾವ ಇದ್ರೊಳಗಡೆ. ಸ್ವಲ್ಪ ಕತ್ಲ ಆದ ತಕ್ಷಣ ಚಂದ ಅರಳ್ತಾವ ಮತ್ತು ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರ್ತಾವ ಇವು. ಎಷ್ಟು ತಗೊಂಡು ಹೂ ಬೀಳ್ಲಿಕತ್ತಾವ ಇವಾಗ. ಇದು ಭಾಳ ಎಲ್ಲ ಕಡೆ ಕಾಣೋದಿಲ್ಲ, ಒಂದೊಂದು ಕಡೆ ಸಿಗ್ತೈತಿ. ನಿಮ್ಮ ಮನೆ ಹತ್ರ ಎಲ್ಲಾದರೂ ಇತ್ತಂದ್ರೆ ನೀವು ಕೂಡ ಟ್ರೈ ಮಾಡಿರಿ. ಇದು ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಪೂಜೆ ಕೂಡ ಅಷ್ಟೇ ಶ್ರೇಷ್ಠ. ನೋಡ್ರಿ ಮೊಗ್ಗೆಲ್ಲ ಬಿಟ್ಟಾವು. ನಾನು ಇನ್ನೇನು ನಾನು ಲೈವ್ ಒಳಗಡೆ ತೋರಿಸಿದ್ದೆ. ಒಂದು ಹತ್ತು ಹನ್ನೆರಡು ಹೂ ತಗೊಂಡು ನೀರು ಒಳಗೆ ನೆನೆ ಹಾಕಿಡಬೇಕು ನೈಟು. ಮಾರ್ನಿಂಗ್ ಎದ್ದ ತಕ್ಷಣ ಖಾಲಿ ಹೊಟ್ಟೆಲೆ ಆ ನೀರು ಕುಡಿಬೇಕು. ಸೊ ತುಂಬ ಬೆನಿಫಿಟ್ಸ್ ಇದಾವೆ. ಬೆಳಗಾವಲ್ಲಿ ಎಲ್ಲೈತಿ ನಿಮ್ಮ ಗ್ಯಾರೇಜು? Okay okay bye. ನಾಳೆ ಮತ್ತೆ ಲೈವ್ ಬನ್ನಿ, ಫೈವ್ ಟು ಸಿಕ್ಸ್ ಲೈವ್ ಇರುತ್ತೆ ಡೈಲಿ, ಬನ್ನಿ. ಓಕೆ ಓಕೆ ಬರ್ರಿ.
ಫ್ರೆಂಡ್ಸ್ ಎಲ್ಲರೂ ಏನು ಮಾಡತ್ತೀರಾ? ಪ್ಲೀಸ್ ನನ್ನ ಲೈವ್ ಜಾಯ್ನ್ ಆಗಿ ಮಾತಾಡೋಣ. ಪ್ಲೀಸ್ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡ್ರಿ. ಯಾರು ಜಾಯ್ನ್ ಆಗ್ತೀರಿ, ಪ್ಲೀಸ್ ಲೈಕ್ ಮಾಡಿರಿ. ಹಂಗೆ ಹೈಡಲ್ಲಿ ಇದ್ದು ಏನು ಪ್ರಯೋಜನ? ಮೆಸೇಜ್ ಮಾಡಿರಿ, ಲೈಕ್ ಮಾಡಿರಿ ಲೈವ್ಗೆ. ಎಸ್ ಕೆ ಅವ್ರ ಪಾಪ ಇಷ್ಟೊತ್ತನ ಇದ್ದು ಸಪೋರ್ಟ್ ಮಾಡಿದ್ರ, thank U S K ಅವರ. ಓಕೆ, ನಾಳೆ ಮತ್ತೆ ನಾನು ಫೈವ್ ಓ ಕ್ಲಾಕಿಗೆ ಲೈವ್ ಮಾಡ್ತೀನಿ. ಪ್ಲೀಸ್ ನನ್ನ ಲೈವಿಗೆ ಬರ್ರಿ, ನಂಗೆ ಸಪೋರ್ಟ್ ಮಾಡಿ. ಓಕೆ, ಬಾಯ್ ಎಲ್ರಿಗೂ.